ಜಿಲ್ಲೆಯ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾವಿಂದು ಟೊಯೋಟಾ ಕಂಪನಿ ವಿಶೇಷ ಕೊಡುಗೆ ಇದೇ ತಿಂಗಳ ಹದಿನೇಳು ಮತ್ತು ಹದಿನೆಂಟರಂದು ರಾವಿಂದು ಟೊಯೋಟಾ ಕಂಪನಿ ವಿಶೇಷ ಕೊಡುಗೆಯೊಂದಿಗೆ ನೇಮನೆಚ್ಚಿನ ಕಾರನ್ನ ಖರೀದಿಸಿ ಕೋಲಾರ ಬಂಗಾರಪೇಟೆ ಮುಖ್ಯ ರಸ್ತೆ ಹಂಚಾಳ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಪ್ರಾಥಮಿಕ ಶಾಲಾ ಆವರಣದ ಮುಂಭಾಗ ಎರಡು ದಿನಗಳ ವಿಶೇಷ ಕೊಡುಗೆ ಮೇಳದಲ್ಲಿ ಭಾಗವಹಿಸಿ ನೇಮನೆಚ್ಚಿನ ವಾಹನವನ್ನು ಖರೀದಿಸಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ ಸಿಕ್ಸ್ ತ್ರೀ ಡಬಲ್ ಸಿಕ್ಸ್ ಭೇಟಿ ಕೊಡಿ ಕೆಜ್ ತಾಲೂಕು ಮತ್ತು ಬಂಗಾರಪೇಟ್ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಹದಿನೈದು ಮಂದಿ ಚುನಾಯಿತರಾಗಿತ್ತು ಈ ಪೈಕಿ ಕೆಜ್ ಶಾಸಕಿಯಾಗಿರ್ತಕ್ಕಂಥ ರೂಪಕಲಾ ಶಶಿಧರ್ ಅವರು ನಮ್ಮ ಮುಖಂಡರು ಸಿ ಬ್ಯಾಂಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದಗೌಡರು ಈ ಭಾಗದ ಪಿ ಎನ್ ಬಿ ಬ್ಯಾಂಕ್ನ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಕೆ ಸ್ವಾಮಿ ಅವರು ಗ್ಯಾರಂಟಿ ಸಂಸ್ಥೆಗಳ ಅಧ್ಯಕ್ಷರಾಗಿರ್ತಕ್ಕಂಥ ಪಾರ್ಸಾರ್ಥವರು ಕೋಲಾರ ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಇವರು ಎಲ್ಲ ಮುಖಂಡರ ಸಹಮತೊಂದಿಗೆ ಈ ದಿನ ಈ ಪೀಲ್ಡ್ ಬ್ಯಾಂಕಿನ ಅಧ್ಯಕ್ಷರನ್ನಾಗಿ ಸೂಳಿಕುಟ್ಟೇಶದಿಂದ ಸ್ಪರ್ಧೆ ಮಾಡಿ ಜೇಸಿಲ್ರಾಗಿರ್ತಕ್ಕಂಥ ನೈಸ್ ಇಂಟ್ರಸ್ಟ್ ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ರಘುನಾಥ್ ಅವರನ್ನು ಪಕ್ಷ ಆಯ್ಕೆ ಮಾಡಿದೆ ಅದೇ ರೀತಿಯಾಗಿ ಉಪಾಧ್ಯಕ್ಷರನ್ನಾಗಿ ಅಮರನಾರಾಯಣವರನ್ನು ಇವತ್ತು ನಾವು ಆಯ್ಕೆ ಮಾಡಿದ್ದೇವೆ ಇದು ಕಾಂಗ್ರೆಸ್ ಪಕ್ಷದ ಮುಖಂಡರ ಇಬ್ಬರು ಶಾಸಕರುಗಳ ಕೆಲರ ಒಂದು ತೀರ್ಮಾನದಂತೆ ಇವತ್ತು ನಾವು ಒಮ್ಮತವಾಗಿ ಆಯ್ಕೆಯನ್ನು ಮಾಡಿದ್ದೇವೆ ಅಧ್ಯಕ್ಷರಾದ ಮೇಲೆ ಎರಡು ಅವಧಿಗಳಲ್ಲಿ ಈ ಬ್ಯಾಂಕು ಸಾಕಷ್ಟು ಸುಧಾರಣೆಯನ್ನು ಕಂಡಿದೆ ಇಲ್ಲಿ ಕಟ್ಟಡವನ್ನು ಕಟ್ಟಿದ್ದೇವೆ ಕೋಟ್ಯಾಂತರ ಸಾಲವನ್ನು ರೈತರಿಗೆ ಕೊಟ್ಟಿದ್ದೇವೆ ಪಿಕ್ನಿ ತರ ಸ್ಕೀಮ್ಗಳನ್ನು ಮಾಡಿ ಬಡವರು ಸಾಲ ಕೊಟ್ಟಿದ್ದೇವೆ ಇನ್ನು ಮುಂದುವರೆದು ಇವತ್ತು ಈ ಬ್ಯಾಂಕಿಗೆ ಹಿಂದೆ ಆದಾಯ ಆದಾಯ ಇರಲಿಲ್ಲ ಎಚ್ ಕೆ ನಾರಾಯಣಸ್ ಅಧ್ಯಕ್ಷರಾದ ಮೇಲೆ ಇದಕ್ಕೆ ಆದಾಯ ಬರುವಂಥ ಮೂಲವನ್ನು ಮಾಡಿರತಕ್ಕಂಥ ಯಾರಾದರೂ ಅಧ್ಯಕ್ಷರ ಇದ್ದರೆ ಅದು ಎಚ್ ಕೆ ನಾರಾಯಣಸ್ ನಮಗೆಲ್ಲ ಒಳ್ಳೆ ಆಸೆ ಇತ್ತು ಮೂರನೇ ಅವಧಿಗೆ ಯಾಟ್ರಿಕ್ ಮಾಡಬೇಕು ಎಚ್ ಕೆ ಸ್ವಾಮಿ ಅವರನ್ನ ಅಂತ ಆದರೆ ನಾವು ಗೌರವಾನ್ವಿತ ನಮ್ಮ ಅಣ್ಣ ಗೋವಿಂದ ಗೌಡರು ಸಹೋದರಿ ರೂಪಕಲಾ ಚರ್ಚೆ ಮಾಡಿ ಅವರನ್ನು ಇನ್ನೂ ಹೆಚ್ಚಿನ ಹುದ್ದೆಗೆ ಕಳಿಸ್ಕೊಡೋಣ ಎಚ್ ಕೆ ಸ್ವಾಮಿ ಅನುಭವಿಸ್ತಾಗಿದ್ದಾರೆ ಬಹಳಷ್ಟು ವರ್ಷಗಳ ಕಾಲ ಈ ಪಿ ಎಲ್ ಡಿ ಬ್ಯಾಂಕಲ್ಲಿ ರೈತರ ಸಮಸ್ಯೆಗಳ ಬಗ್ಗೆ ಅರ್ತ್ಕೊಂಡಿದ್ದಾರೆ ಹಂಗಾಗಿ ಅವರನ್ನು ರಾಜ್ಯ ಮಟ್ಟಕ್ಕೆ ಕಳಿಸ್ಕೊಡೋಣ ಅಂತೇಳಿ ನಿಶ್ಚಯವನ್ನು ಮಾಡಿ ಇವತ್ತು ನಾವು ಜರಂಗನಾಥ್ ಅವರನ್ನು ಅಧ್ಯಕ್ಷರಾಗಿ ಮಾಡಿದ್ದೀವಿ ನಮ್ಮ ಉದ್ದೇಶ ಇಷ್ಟೇ ಇವತ್ತು ಕೋಲಾರ ಕೆ ಎಫ್ ಕ್ಷೇತ್ರಗಳು ಆ ಇಬ್ಬರು ಶಾಸಕರು ಮುಖಂಡರು ನಾವು ಯಾರೂ ಬೇರೆ ಬೇರೆ ಅಲ್ಲ ಯಾವುದೇ ವಿಚಾರ ಬಂದಾಗ ಕೂಡ ಒಮ್ಮತವಾಗಿ ನಾವು ತೀರ್ಮಾನಗಳನ್ನು ತಗೊಳ್ತೇವೆ ಇವತ್ತು ಕ್ಷೇತ್ರಗಳ ಎರಡೂ ಕ್ಷೇತ್ರಗಳ ಅಭಿವೃದ್ಧಿ ಆಗಬೇಕಾದ್ರೆ ಪರಸ್ಪರ ರಸ್ತೆಗಳ ಅಭಿವೃದ್ಧಿ ಆಗಬೇಕು ಅಂತೇಳಿ ನಾವು ಆ ವಿಚಾರದಲ್ಲೂ ಕೂಡ ಸೂಕ್ತವಾಗಿ ಚರ್ಚೆ ಮಾಡಿ ತಗೊಳ್ತೇವೆ ಮತ್ತು ಇತ್ತೀಚೆಗೆ ಕೋಚಿಮೂನ್ನಲ್ಲಿ ಆಗಿರ್ತಕ್ಕಂಥ ಹಗರಣಗಳ ಬಗ್ಗೆ ಈಗಲೇ ಮಾಹಿತಿ ಪಡ್ಕೊಂಡಿದ್ದೇನೆ ಅದನ್ನು ಮುಖಂಡರು ಚರ್ಚೆ ಮಾಡಿ ನಾಳೆ ತಾಳದ್ದು ಪ್ರತ್ಯೇಕವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿ ಆ ಕೋಚಿಮೂಲಲ್ಲಿ ಏನೆಲ್ಲ ಹಗರಣಗಳಾಗಿದೆ ರೈತರಿಗೆ ಯಾವ ರೀತಿ ಅನ್ಯಾಯ ಆಗಿದೆ ಆ ಅನ್ಯಾಯಗಳನ್ನು ಯಾವ ರೀತಿ ತಪ್ಪಿಸ್ಬೇಕು ತಪ್ಪಿಸ್ಬೇಕಾದ್ರೆ ಜಿಲ್ಲೆಯಲ್ಲಿ ನಾವೆಲ್ಲ ಏನೆಲ್ಲ ಬದಲಾವಣೆಗಳನ್ನು ಮಾಡಬೇಕು ಎಂಬುದನ್ನು ಕೂಡ ನಾವೆಲ್ಲರೂ ಸೇರಿ ಚರ್ಚೆ ಮಾಡುವ ಬ್ಯಾಂಕ್ನ ಅಧ್ಯಕ್ಷರನ್ನಾಗಿ ಇವತ್ತು ನಮ್ಮೆಲ್ಲರ ನಿಜ ನಾಯಕರು ಬಂಗಾರಪೇಟೆಯ ಶಾಸಕರು ಕೆ ಯು ಐ ಡಿ ಎಫ್ ಅಧ್ಯಕ್ಷರಾದಂತಹ ಎಸ್ ಎನ್ ನಾರಾಯಣ್ಣವರು ಮತ್ತು ಎಫ್ ಕ್ಷೇತ್ರದ ಶಾಸಕರಾದಂತಹ ರೂಪಕಲಾ ಮೇಡಮ್ ಅವರು ಇವತ್ತು ನಮ್ಮನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಇವತ್ತು ಏನು ಈ ಬ್ಯಾಂಕ್ನ ಹತ್ತು ವರ್ಷಗಳಿಂದ ಅಧ್ಯಕ್ಷರಾಗಿ ನಡೆಸ್ಕೊಂಡು ಬಂದಂತಹ ನಮ್ಮ ಅಧ್ಯಕ್ಷರಾದಂತಹ ಎಚ್ ಕೆ ನಾರಾಯಣಸೋಮ್ಮಣ್ಣವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇವತ್ತಿಷ್ಟು ಜನ ನಾವು ಕಾಂಗ್ರೆಸ್ ಇವತ್ತು ಹದಿನೈದು ಸ್ಥಾನಗಳಲ್ಲಿ ಗೆದ್ದು ಬರಬೇಕಾದ್ರೆ ಎಷ್ಟು ಪ್ರಮುಖ ಕಾರಣವಾದಂಥವ್ರು ಎಚ್ ಕೆ ನಾರಾಯಣಸೋಣವರು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇವತ್ತು ನಮ್ಮ ಜೊತೆ ಯಾರು ಚುನಾವಣೆಯಲ್ಲಿ ಆಯ್ಕೆಯಾಗಿ ಬಂದು ಇವತ್ತು ನಿರ್ದೇಶಕರಾಗಿ ಇವತ್ತು ನನಗೆ ಸಹಕರಿಸಿ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿರ್ತಾರೆ ಎಲ್ರಿಗೂ ಧನ್ಯವಾದಗಳನ್ನು ನೀಡುತ್ತಾ ಎಲ್ಲರ ಸಹಮತದೊಂದಿಗೆ ಸ್ವಾಮಣ್ಣವರು ಮತ್ತು ಎಲ್ಲ ಹಿರಿಯರ ಮಾರ್ಗದರ್ಶನದೊಂದಿಗೆ ಹಿಂದೆ ಹೇಗೆ ಉತ್ತಮವಾಗಿ ಬ್ಯಾಂಕನ್ನು ನಡೆಸ್ಕೊಂಡು ಬಂದರು ಅದೇ ರೀತಿ ಮುಂದೆನೂ ಬ್ಯಾಂಕನ್ನು ನಡ್ಸ್ಕೊಂಡು ಬಂದು ಎಲ್ಲ ರೈತರಿಗೆ ಹೆಚ್ಚು ಅನುಕೂಲ ಆಗೋ ರೀತಿನಲ್ಲಿ ಮಾಡಿ ಈ ಬ್ಯಾಂಕನ್ನು ಮುಂದುವರಿಸ್ತೀವಿ ಅಂತೇಳಿ ಎಲ್ಲರ ಮುಂದೆ ನಾನು ಮಾತಾಡ್ತಾ ಇದ್ದೀನಿ ನಿರ್ಮಯ ಮೀಡಿಯಾ ಚಾನಲ್ ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ